ಜಾತ್ರೋತ್ಸವ ಸಾಂಸ್ಕೃತಿಕ ಸಮಿತಿ Kushalanagar Kushalanagar ರಥೋತ್ಸವ ನವೆಂಬರ್ ಎಂಟರಿಂದ ಆರಂಭಗೊಳ್ಳಲಿದ್ದು, ವಾಡಿಕೆಯಂತೆ ಪ್ರತಿ ವರ್ಷವೂ ನಡೆಯುವ ಅದ್ದೂರಿ, ಆಕರ್ಷಣೀಯ, ಅರ್ಥಪೂರ್ಣ ಹಾಗೂ ಜನಮನ ಸೆಳೆಯುವ ಸಾಂಸ್ಕೃತಿಕ ಕಾರ್ಯಕ್ರಮವು ದಿನಾಂಕ ಎಂಟರಿಂದ ಹತ್ತೊಂಬತ್ತರವರೆಗೆ ಹನ್ನೆರಡು ದಿನಗಳ ವೈವಿಧ್ಯಮಯ ಸಾಂಸ್ಕೃತಿಕ ಕಾರ್ಯಕ್ರಮಗಳು ಜರುಗಲಿದೆ. ದಿನಾಂಕ ಒಂಬತ್ತು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರ ಭಾನುವಾರ ಪ್ರತಿಭಾವಂತ ಗಾಯಕರಿಗೆ ವೇದಿಕೆ ಒದಗಿಸಿಕೊಡುವ ನಿಟ್ಟಿನಲ್ಲಿ ಗಾಯಕರ ಆಡಿಷನ್ ಆಯ್ಕೆಯ ಪ್ರಕ್ರಿಯೆ ಕಾರ್ಯಕ್ರಮವು Kushalanagar ಮಾರುಕಟ್ಟೆ ರಸ್ತೆಯ ಕೃಷಿ ಪತ್ತಿನ ಸಹಕಾರ ಸಂಘದ ಮೊದಲನೆಯ ಮಹಡಿಯ ಸಭಾಂಗಣದಲ್ಲಿ ಬೆಳಿಗ್ಗೆ ಹತ್ತು ಗಂಟೆಗೆ ಜರುಗಲಿದೆ. ಹದಿನೈದು ವರ್ಷ ಮೇಲ್ಪಟ್ಟ ಎಲ್ಲ ಆಸಕ್ತಿಯುಳ್ಳ ಗಾಯಕರುಗಳು ಈ ಕಾರ್ಯಕ್ರಮಕ್ಕೆ ಪಾಲ್ಗೊಳ್ಳಲು ಕೋರಲಾಗಿದೆ. ಇಲ್ಲಿ ಆಯ್ಕೆಯಾಗುವ ಗಾಯಕರಿಗೆ ದಿನಾಂಕ ಹದಿನೇಳು ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತೈದರಂದು ಹಾಡೋಣ ಬಾರ ಹೆಸರಿನಲ್ಲಿ ಸ್ಪರ್ಧೆ ಜರುಗಲಿದೆ ಎಂದು ಸಾಂಸ್ಕೃತಿಕ ಸಮಿತಿಯ ಅಧ್ಯಕ್ಷರಾದ ವಿಪಿ ಶಶಿಧರ್ ರವರು ತಿಳಿಸಿದ್ದಾರೆ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ವಿಎಸ್ ಆನಂದ್ ಕುಮಾರ್, ಮೊಬೈಲ್ ಸಂಖ್ಯೆ nine five nine one seven nine seven nine double ನೈನ್ಗೆ, ಚಂದನ್ ಕುಮಾರ್ mobile ಸಂಖ್ಯೆ nine eight double four zero nine zero nine zero three, Naveen mobile ಸಂಖ್ಯೆ nine seven four two six two double five one ಟೂಗೆ. ವಿಶೇಷ ಸೂಚನೆ: ಆಡಿಷನ್ ಆಯ್ಕೆಯ ಪ್ರಕ್ರಿಯೆಗೆ ಭಾಗವಹಿಸುವಾಗ ಹಾಡುಗಾರರಿಗೆ ಮಧ್ಯಾಹ್ನದ ಊಟದ ವ್ಯವಸ್ಥೆ ಇರುತ್ತದೆ.
Junior, sub junior, senior. Old and same.
ಕಾರ್ಯಕ್ರಮದ ನಿಮಿತ್ತ ಸಾಂಸ್ಕೃತಿಕ ವೈಭವ ಮತ್ತು ಸಾಂಸ್ಕೃತಿಕ ಸಂಭ್ರಮದ ಹೆಸರಿನಲ್ಲಿ ಎಂದಿನಂತೆ ಹನ್ನೆರಡು ದಿನಗಳ ಕಾರ್ಯಕ್ರಮವನ್ನು ನಾವು ವೈವಿಧ್ಯಮಯವಾಗಿ, ಅರ್ಥಪೂರ್ಣವಾಗಿ, ಅದ್ಧೂರಿಯಾಗಿ, ಜನಮಾನಸದಲ್ಲಿ ಅದು ಉಳಿಯುವ ರೀತಿಯಲ್ಲಿ, ಮೆಲುಕು ಹಾಕುವ ರೀತಿಯಲ್ಲಿ ಕಾರ್ಯಕ್ರಮನ ರೂಪಿಸಬೇಕು ಅಂತೇಳಿ ಚಿಂತನೆ ನಡೆಸ್ತಾ ಇದ್ದೇವೆ. ಕಾರ್ಯಕ್ರಮಗಳು ವೈವಿಧ್ಯಮಯ ಆಗಿರಬೇಕು. ಎಲ್ಲ ಪ್ರಕಾರಗಳ ನೃತ್ಯಗಳು, ಶಾಸ್ತ್ರೀಯ ನೃತ್ಯಗಳಿರ್ಬೋದು, ಜಾನಪದ ಜಾನಪದ ವೈಭವಗಳಿರ್ಬೋದು, ಅಥವಾ ಡ್ಯಾನ್ಸ್ ಡ್ಯಾನ್ಸ್ ಕಾರ್ಯಕ್ರಮಗಳು, ಹಳೆ ಹಾಡುಗಳ ಮೆಲುಕಿನ ಕಾರ್ಯಕ್ರಮ ಇರ್ಬೋದು, ಸಿಂಗ್ ನಮ್ಮ ಹಾಡುಗಾರಿಕೆ ಹಾಡು ಸ್ಪರ್ಧೆ ಇರ್ಬೋದು, ಈ ರೀತಿ ಮತ್ತು ಅನೇಕ ಕಾರ್ಯಕ್ರಮಗಳನ್ನು ಇದ್ರ ಜೊತೆಯಲ್ಲಿ ಈ ಆರ್ಕೆಸ್ಟ್ರಾ ತಂಡಗಳು, ಮೂರು ನಾಲ್ಕು ಆರ್ಕೆಸ್ಟ್ರಾಗಳಿಗೆ ಕೂಡ ಅವಕಾಶವನ್ನು ಕೊಟ್ಟಿದ್ದೇವೆ. ಆ ತಂಡ ಆ ತಂಡಗಳು ಇವತ್ತು ನಾ ಎದೆ ತುಂಬಿ ಹಾಡುವೆನು ಅಥವಾ ಸರಿಗಮಪದಲ್ಲಿ ವಿಜೇತರಾದ ತಂಡದವ್ರನ್ನ ಅವರು ಕರೆಸಿಕೊಂಡು ಆ ಕಾರ್ಯಕ್ರಮವನ್ನು ಆಯೋಜನೆ ಜೊತೆಯಲ್ಲಿ ಸಮನ್ವಯಗೊಳಿಸ್ಕೊಂಡು ಆಡ್ತಿದ್ದಾರೆ. ಕೆಲವು ಸೆಲೆಬ್ರಿಟಿಗಳು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಲಿಕ್ಕಿದ್ದಾರೆ. ಒಂದು ರೀತಿ ಒಂದು ವಿಶಿಷ್ಟ ಪ್ಯಾಕೇಜ್ನ ಉಣಬಡಿಸಲಿಕ್ಕೆ ನಾವೆಲ್ಲರೂ ಕೂಡ ಚಿಂತನೆ ನಡೆಸಿ ಒಂದು ಆಲೋಚನೆ ಮಾಡ್ತಿದ್ವಿ. ಆ ಕಾರ್ಯಕ್ರಮವನ್ನು ಅಖೈರುಗೊಳಿಸ್ತಿದ್ವಿ ಮತ್ತು ಅಖೈರುಗೊಳಿಸುವ ನಿಟ್ಟಿನಲ್ಲಿ ಒಂದಷ್ಟು ಸಮಾಲೋಚನೆಗಳನ್ನು, ಒಂದು ಆಲೋಚನೆಗಳನ್ನು ವಿಭಿನ್ನವಾಗಿ ಕಾರ್ಯಕ್ರಮ ರೂಪಿಸಬೇಕು ಅಂತ ಹೇಳುವ ಒಂದು ಆಸಕ್ತಿಯನ್ನು ನಾವೆಲ್ಲರೂ ಹಂಚ್ಕೊಳ್ತಾ ದಿನಾಂಕ ಎಂಟು ರಥೋತ್ಸವದ ದಿನದಿಂದ ಆರಂಭ ಆಗಿ ಕಾರ್ಯಕ್ರಮ ಹತ್ತೊಂಬತ್ತರವರೆಗೆ ನಡೆಯುತ್ತೆ. ಹತ್ತೊಂಬತ್ತು ಎಂಟನೇ ತಾರೀಕು ಈ ಬಾರಿ ಯಕ್ಷಗಾನವನ್ನು ಪರಿಚಯಿಸ್ತಾ ಇದ್ದೀವಿ.
ಕಳೆದ ಹತ್ತು ವರ್ಷಗಳಿಂದ ಯಕ್ಷಗಾನವನ್ನು ಪರಿಚಯಿಸಿರಲಿಲ್ಲ. ಈ ಬಾರಿ ಯಕ್ಷಗಾನಗಳನ್ನು ಪರಿಚಯಿಸ್ತಿದ್ದೀವಿ ಮತ್ತು ಒಂದು ರೂಪಕಗಳನ್ನು ಕೂಡ ಈ ಸರಿ ನಾವು ಪರಿಚಯಿಸ್ತಾ ಇದ್ದೀವಿ. ಶಾಸ್ತ್ರೀಯ ನೃತ್ಯಗಳಿರ್ಬೋದು, ಡ್ಯಾನ್ಸ್ ಡ್ಯಾನ್ಸ್ನ ಕಾರ್ಯ ಇದು ಸ್ಪರ್ಧೆಗಳಿರ್ಬೋದು, ಹಾಡುಗಾರಿಕೆ ಸ್ಪರ್ಧೆ ಇರ್ಬೋದು. ಸೊ ಈ ರೀತಿ ವೈವಿಧ್ಯಮಯವಾದ ಕಾರ್ಯಕ್ರಮಗಳ ಒಂದು ಹನ್ನೆರಡು ದಿನಗಳ ಪ್ಯಾಕೇಜನ್ನು ಈ ಬಾರಿ ಉಣಬಡಿಸ್ತಾ ಇದ್ದೀವಿ. ಈ ಕಾರ್ಯಕ್ರಮಕ್ಕೆ ಸಾರ್ವಜನಿಕರ ಸಹಕಾರವನ್ನು ಮತ್ತು ಎಲ್ಲ ಕಲಾವಿದರುಗಳ ಮತ್ತು ಕಲಾಭಿಮಾನಿಗಳ ಸಹಕಾರವನ್ನು ಕೋರ್ತಾ ಇದ್ದೇವೆ. ನಿಮ್ಮ ಪ್ರೋತ್ಸಾಹ ನಮಗೆ ಅಗತ್ಯವಾಗಿ ಬೇಕು ಅಂತೇಳಿ ನಿರೀಕ್ಷೆಯನ್ನು ಮಾಡ್ತಾ ಇದ್ದೀವಿ.